ಫ್ರೆಂಡ್ಸ್, ಸ್ನೇಹಿತರೆ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ನಮಸ್ಕಾರ, ಬೆಳಗಿನ ಶುಭೋದಯ. ಇವತ್ತು ಏನು ಮಾರ್ಕೆಟ್ದಲ್ಲಿ ಹರಾಜು ಏನಾಗಿದೆ, ಏನಪ್ಪ ಅಂದರೆ ಶುಂಠಿ ರೇಟ ಬೆಲೆ, ಜಿಂಜರ್ ಕಾ ರೇಟ್ ಮತ್ತು ಅದ್ರಕ್ ರೇಟ್ ಏನಾಗಿದೆ ಇವತ್ತು ನೋಡೋಣ. ತಾವೆಲ್ಲರೂ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ದಿನನಿತ್ಯ ತಮ್ಮೆಲ್ಲರಿಗೂ ಮಾರ್ಕೆಟ್ ರೇಟ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಶುಂಠಿ ಮಾರುಕಟ್ಟೆ ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದ ನೂರು ರೂಪಾಯಿಯಿಂದ ಮೂರು ಸಾವಿರದ ಆರುನೂರು ರೂಪಾಯಿ, ಆರುನೂರು, ಏಳ್ನೂರು, ಏಳ್ನೂರ ಐವತ್ತು ರೂಪಾಯಿ ತನಕ ಇವತ್ತು ಟೆಂಡರ್ ಆಗಿದೆ. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ನೋಡೋದಾದರೆ ಇವಾಗಿನ ರೇಟ ಬಹಳ ಚೆನ್ನಾಗಿ ಆಗಿದೆ. ಯಾರೆಲ್ಲ ರೈತರು ಮಾರಾಟ ಮಾಡೋರಿದ್ದರೆ ಮಾಡಿ ಮಾಡಿ ಕಾದು ನೋಡೋಣ, ಮುಂದೇನು ಹೇಳೋಕ್ಕಾಗಲ್ಲ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಮೂರು ಸಾವಿರದ ಎಂಟುನೂರು ರೂಪಾಯಿಂದ ಆರು ಸಾವಿರದ ಇನ್ನೂರು ರೂಪಾಯಿಗೆ ಟಾಪ್ ರೇಟು. ಆರು ಸಾವಿರ, ಆರು ಸಾವಿರದ ನೂರು, ಆರು ಸಾವಿರದ ನಾನ್ನೂರು ಈ ರೀತಿ ಇವಾಗಿನ ಟಾಪ್ ಟಾಪ್ ರೇಟ್ ಶುಂಠಿ ಮಾರುಕಟ್ಟೆ ಬೆಲೆ ಆಗ್ತಾಯಿದೆ. ಮತ್ತು ಮಧ್ಯಮ ನೋಡೋದಾದರೆ ಮೂರು ಸಾವಿರದ ಒಂಬೈನೂರು, ನಾಲ್ಕು ಸಾವಿರದ ನೂರು, ನಾಲ್ಕು ಸಾವಿರದ ಐದುನೂರು, ನಾಲ್ಕು ಸಾವಿರದ ಎಂಟುನೂರು, ಐದು ಸಾವಿರ, ಐದು ಸಾವಿರದ ಇನ್ನೂರು, ಐದು ಸಾವಿರದ ಆರುನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಮತ್ತು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. Himachal ginger rate, Himachal ginger ಮತ್ತು ರೆಗೋಡಿ ಜಿಂಜರ್ ರೇಟ್ ಎರಡು ತಳಿ ಇದೆ. ಎರಡು ಸಾವಿರ ಪ್ರತಿ ಕ್ವಿಂಟಲಿಗೆ, ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದಿಂದ ಮುನ್ನೂರ ಹತ್ತು ರೂಪಾಯಿ ಮತ್ತು ಎರಡು ಸಾವಿರದ ಆರುನೂರು ರೂಪಾಯಿ, ಮೂರು ಸಾವಿರ ರೂಪಾಯಿ, ಮೂರು ಸಾವಿರದ ನೂರು, ಮೂರು ಸಾವಿರದ ಇನ್ನೂರು ತನಕ ಇವತ್ತು ರೇಟ್ ಟೆಂಡರ್ ಆಗಿದೆ ಮಾರುಕಟ್ಟೆ ಬೆಲೆ ಶಿವಮೊಗ್ಗದಲ್ಲಿ ಹಿಮಾಚಲ ಜಿಂಜರ್ ರೇಟ್. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಮೂರು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಮೂರು ಸಾವಿರ ರೂಪಾಯಿ ಅಂದರೆ ಚಿಕ್ಕದು ತುಂಡು ಇದ್ದಿದ್ದು. ಏನಪ್ಪ ಮೂರು ಸಾವಿರ ರೂಪಾಯಿ ರೇಟ ಅಂತ ಅನ್ಬೋದು. ಚಿಕ್ಕದು ತುಂಡು ಇದ್ದಿದ್ದು ಮೂರು ಸಾವಿರ ರೂಪಾಯಿಗೆ. ನಾಲ್ಕು ಸಾವಿರದ ನೂರು ರೂಪಾಯಿಯಿಂದ ಐದು ಸಾವಿರದ ನೂರು, ಐದು ಸಾವಿರದ ಇನ್ನೂರು, ಮುನ್ನೂರು ತನಕನೂ ಇವತ್ತು ಮಾರುಕಟ್ಟೆಯಲ್ಲಿ, ಅಂದರೆ ಒಂದೊಂದು ಅಂಗಡಿಯಲ್ಲಿ ಚೇಂಜು, ಐದು ಸಾವಿರದ ನೂರು, ಐದು ಸಾವಿರದ ಮುನ್ನೂರು, ಇನ್ನೂರು ತನಕ ಈ ಥರ ಇದೇ ರೀತಿ ಇವತ್ತಿನ ಮಾರುಕಟ್ಟೆ ಬೆಲೆ ಆಗಿದೆ. ಮತ್ತು ರೆಗೋಡಿ ಜಿಂಜರ್ ರೇಟ್ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದ ಮುನ್ನೂರು ರೂಪಾಯಿಯಿಂದ ಎರಡು ಸಾವಿರದ ಎಂಟುನೂರು, ಮೂರು ಸಾವಿರ, ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ನಾನ್ನೂರು ರೂಪಾಯಿ ತನಕ ಇವತ್ತು ಮಾರುಕಟ್ಟೆ ಬೆಲೆ ರೆಗೋಡಿ ಜಿಂಜರ್ ರೇಟ್. ಮೂರು ಸಾವಿರದ ಐದುನೂರು ಒಂದು ಅಂಗಡಿಯಲ್ಲಿ ಇದು ಆಗಿದೆ.
ಮಾರ್ಕೆಟಲ್ಲಿ ಹರಾಜಾಗಿದೆ. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಮೂರು ಸಾವಿರದ ಐದುನೂರು, ನಾಲ್ಕು ಸಾವಿರದ ಇನ್ನೂರು, ನಾಲ್ಕು ಸಾವಿರ, ನಾಲ್ಕು ಸಾವಿರದ ಮುನ್ನೂರು, ನಾಲ್ಕು ಸಾವಿರದ ಆರುನೂರು, ಐದು ಸಾವಿರದ ನಾನ್ನೂರು ರೂಪಾಯಿಗೆ ಟಾಪ್ ರೇಟು. ಐದು ಸಾವಿರದ ನಾನ್ನೂರು, ಐದುನೂರು, ಆರುನೂರು ತನಕನೂ ರೇಟಾಗಿದೆ. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ನೋಡಿ ಯಾವ ರೀತಿ ತಳಿ ಇದೆ ರೆಗೋಡಿ ಮತ್ತು ಹಿಮಾಚಲ Gingerrate. Sagar ಎಂಬ ಟ್ರೇಡೆಂಟ್ ಅಂಗಡಿಯಲ್ಲಿ ಇವತ್ತಿನ ರೇಟು ಇದಾಗಿದೆ. ಮತ್ತು ಹಾಸನದಲ್ಲಿ ನೋಡೋಣ ಬನ್ನಿ. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿಂದ ನಾಲ್ಕು ಸಾವಿರದ ಆರುನೂರು, ಐದು ಸಾವಿರ, ಐದು ಸಾವಿರದ ಇನ್ನೂರು, ಐದು ಸಾವಿರದ ನಾನ್ನೂರ ಐವತ್ತು, ಐದು ಸಾವಿರದ ಐದುನೂರು ತನಕ ಇವತ್ತು ಟಾಪ್ ರೇಟಾಗಿದೆ. Gingerrate ಶುಂಠಿ ಮಾರುಕಟ್ಟೆ ಬೆಲೆ. ಈ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಮಾಹಿತಿ. ಯಾಕಂದರೆ ಮೊದಲೇ ನಾನು ಎರಡು ತಿಂಗಳ ಆಚೆ ಹೇಳಿದ್ದೆ, ಶುಂಠಿ ರೇಟ ರೇಟ್ ಆಗ್ತದ ಅಂತ ಹೇಳಿದ್ದೆ. ಹಾಗಾಗಿ ತಾವೆಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಿ. ಮೈಸೂರು ಮಾರುಕಟ್ಟೆ ಬಂಡಿಪಾಳ್ಯಲ್ಲಿ ನೋಡೋದಾದರೆ ಮೂರು ಸಾವಿರದ ಎಂಟುನೂರು, ಮೂರು ಸಾವಿರದ ಆರುನೂರು, ಅದು ಚಿಕ್ಕದು ತುಂಡು ಕಪ್ಪಿದ್ದಿದ್ದು. ಮತ್ತು ಮಾಮೂಲಿ ಶುಂಠಿ ಚೆನ್ನಾಗಿ ಇದ್ದಿದ್ದು ನೋಡೋದಾದರೆ ನಾಲ್ಕು ಸಾವಿರ ರೂಪಾಯಿಂದ ನಾಲ್ಕು ಸಾವಿರದ ಐದುನೂರು, ನಾಲ್ಕು ಸಾವಿರದ ಆರುನೂರು, ನಾಲ್ಕು ಸಾವಿರದ ಎಂಟುನೂರು, ಐದು ಸಾವಿರ ರೂಪಾಯಿ, ಐದು ಸಾವಿರದ ಇನ್ನೂರು, ಐದು ಸಾವಿರದ ನೂರು ರೂಪಾಯಿ ತನಕನೂ ಇವತ್ತಿನ ಮಾರುಕಟ್ಟೆ ಬೆಲೆ ಟೆಂಡರ್ ಆಗಿದೆ. ನೋಡಿ ಸ್ನೇಹಿತರೆ, ಒಳ್ಳೆಯ ಮಾಹಿತಿ. ಈ ವಿಡಿಯೋ ಪೂರ್ತಿ ನೋಡಿ. ತುಂಬ ಧನ್ಯವಾದಗಳು. ವಿಡಿಯೋ ನೋಡ್ತಾ ಇದ್ದರೆ ಐದು ಸಾವಿರ ರೂಪಾಯಿಗೆ ಟಾಪ್ ರೇಟ್ ಆಗಿದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಮೈಸೂರು ಬಂಡಿಪಾಳ್ಯಲ್ಲಿ. ಮತ್ತು ಇನ್ನೊಂದು ನೋಡೋದಾದರೆ ತುಮಕೂರಲ್ಲಿ ನೋಡೋದಾದರೆ ತುಮಕೂರಲ್ಲಿ ಸ್ವಲ್ಪ ರೇಟ್ ಕಮ್ಮಿನೇ ಇವಾಗ. ಇವತ್ತು ಮೂರು ಸಾವಿರದ ಎಂಟುನೂರಿಂದ ನಾಲ್ಕು ಸಾವಿರ, ನಾಲ್ಕು ಸಾವಿರದ ನೂರು, ನಾಲ್ಕು ಸಾವಿರದ ಮುನ್ನೂರ ಐವತ್ತು, ನಾಲ್ಕು ಸಾವಿರದ ಆರುನೂರು, ನಾಲ್ಕು ಸಾವಿರದ ಎಂಟುನೂರು, ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಆಗಿದೆ. ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ ಹರಾಜದಲ್ಲಿ ಟೆಂಡರ್ ಆಗಿದೆ. ನೋಡಿ, ಪ್ರತಿ ಒಂದೊಂದು ಅಂಗಡಿಯಲ್ಲಿ ಒಂದು ನೂರು ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ಆಗಿರುತ್ತದೆ. ಮತ್ತು ಚನ್ನಪಟ್ಟಣದಲ್ಲಿ ನೋಡೋದಾದರೆ ಮೂರು ಸಾವಿರದ ಆರುನೂರು, ನಾಲ್ಕು ಸಾವಿರದ ಮುನ್ನೂರು, ನಾಲ್ಕು ಸಾವಿರ, ನಾಲ್ಕು ಸಾವಿರದ ಐದುನೂರು, ನಾಲ್ಕು ಸಾವಿರದ ಒಂಬೈನೂರು, ಐದು ಸಾವಿರ, ಐದು ಸಾವಿರ ಇನ್ನೂರು ರೂಪಾಯಿ ತನಕನೂ ಇವತ್ತು ಟೆಂಡರ್ ಆಗಿದೆ ಚನ್ನಪಟ್ಟಣ ಮಾರುಕಟ್ಟೆಯಲ್ಲಿ. ಮತ್ತು ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ, ಟಾಪ್ ರೇಟ್ ನೋಡೋದಾದರೆ ಮೂರು ಸಾವಿರದ ಇನ್ನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಆಗಿದೆ. ಎರಡು ಸಾವಿರದ ಎಂಟುನೂರು, ಮೂರು ಸಾವಿರ, ಮೂರು ಸಾವಿರದ ಇನ್ನೂರು ತನಕ ಇವತ್ತು ಪ್ರತಿ ಅರವತ್ತು ಕೆ ಜಿಗೆ ಆಗಿದೆ. ಇವತ್ತಿನ ಹರಾಜು ಮಾರುಕಟ್ಟೆ ಬೆಲೆ ತುಂಬ ಒಳ್ಳೆಯ ರೇಟ್ ಆಗಿದೆ ಅನ್ಬೋದು. ಮತ್ತು ಮಂಡ್ಯಲ್ಲಿ ನೋಡೋದಾದರೆ ಮೂರು ಸಾವಿರ ರೂಪಾಯಿ ಕ್ವಿಂಟಲು, ಮೂರು ಸಾವಿರದ ಎಂಟುನೂರು, ನಾಲ್ಕು ಸಾವಿರದ, ನಾಲ್ಕು ಸಾವಿರದ ಇನ್ನೂರು, ನಾಲ್ಕು ಸಾವಿರದ ಆರುನೂರು, ನಾಲ್ಕು ಸಾವಿರದ ಎಂಟುನೂರ ಐವತ್ತು, ಐದು ಸಾವಿರ, ಐದು ಸಾವಿರದ ನೂರು ರೂಪಾಯಿನೂ ಇವತ್ತು ಟಾಪ್ ರೇಟ್ ಆಗಿದೆ. ನೋಡಿ ಸ್ನೇಹಿತರೆ, ಒಳ್ಳೆಯ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಒಂದೂವರೆ ಎರಡು ತಿಂಗಳಾಯಿತು, ಚೆನ್ನಾಗಿ ರೇಟ್ ಆಗಿದೆ. ತಮ್ಮೆಲ್ಲರ ಒಂದು ಅನುಮತಿಯಿಂದ ಶುಂಠಿ ಮಾರಾಟ ಮಾಡಿ ಬಿಡೋದು ಒಳ್ಳೆಯದು. ಮುಂದೆ ಕಮ್ಮಿ ಆಗ್ತದೆ, ಹೆಚ್ಚಾಗ್ತದೆ ಹೇಳೋಕ್ಕಾಗಲ್ಲ, ನಮ್ಮ ನಿಮ್ಮ ಕೈಯಲ್ಲಿಲ್ಲ. ಮತ್ತು ಗದಗದಲ್ಲಿ ನೋಡೋದಾದರೆ ಮೂರು ಸಾವಿರದ ಇನ್ನೂರು, ನಾಲ್ಕು ಸಾವಿರ, ಮೂರು ಸಾವಿರದ ಎಂಟುನೂರು, ಮೂರು ಸಾವಿರದ ಆರುನೂರು, ನಾಲ್ಕು ಸಾವಿರದ ಇನ್ನೂರು, ಮುನ್ನೂರ ಐವತ್ತು, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಗದಗದಲ್ಲಿ ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅನ್ಬೋದು. ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟ್ ಆಗಿದೆ. ಗದಗ ಶುಂಠಿ ಮಾರುಕಟ್ಟೆ ಜಿಂಜರ್ ಕಾ ರೇಟ್ ತುಂಬ ಒಳ್ಳೆಯ ಮಾಹಿತಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಬೇರೆದವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇಂದಿನ ಮಾರುಕಟ್ಟೆಗೆ ನಾನು ಹೋಗಿದ್ದೆ ಯಶವಂತಪುರ ಮಾರುಕಟ್ಟೆಯಲ್ಲಿ. ಇವತ್ತಿನ ಟೆಂಡರ್ದಿಂದ ಬೇರೆ ಬೇರೆ ನಮ್ಮ ಮಾ ಫ್ರೆಂಡ್ಸು, ನಮ್ಮ ಮಾರುಕಟ್ಟೆಯಲ್ಲಿರುವಂಥ ಪರಿಚಯದವರು ಎಲ್ಲ ರೇಟ್ ಅಪ್ಲೋಡ್ ಮಾಡಿದ್ದರು. ಅವರು ತಿಳಿಸಿದ್ದರು ನನಗೆ, ನಾನು ಅಪ್ಲೋಡ್ ಮಾಡಿ ಬಿಟ್ಟಿದ್ದೀನಿ. ಏನಪ್ಪ ಎಲ್ಲ ಮಾರುಕಟ್ಟೆ ರೇಟ್ ಹೇಳ್ತಾ ಇದ್ದಾನೆ ಅಂದರೆ, ಒಬ್ಬರಿಗೆ ಒಬ್ಬರು ಪರಿಚಯದಿಂದ ನಾವು ಈ ರೇಟ ಅಪ್ಲೋಡ್ ಮಾಡಿದ್ದೀನಿ. ಬಹಳ ಖುಷಿಯಿಂದ ಈ ವಿಡಿಯೋ ನೋಡಿದ್ದೀರಿ, ತುಂಬ ಧನ್ಯವಾದಗಳಂತ ಹೇಳುತ್ತೀನಿ. ನಾಳೆ ಮತ್ತೆ ಸಿಗೋಣ. ಸೂಪರ್ ವಿಡಿಯೋ ಅಂದರೆ ಸೂಪರ್ ಹಾಕಿ, ಇಲ್ಲಾಂದರೆ ಬೇಡ ಕಮೆಂಟ್ ಹಾಕಿ ನೋಡೋಣ ಕಾದು.